Hi hello, Amit ಅಡ್ಡಗೆ ಸ್ವಾಗತ ಗೈಸ್. ಏನಪ್ಪಾ ಅಂತಂದ್ರೆ ಇವತ್ತು ನಾನು ಚಾಮುಂಡಿ ನಗರಲ್ಲಿ ಇದ್ದೀನಿ. ಏನಕ್ಕಪ್ಪ ಅಂತಂದ್ರೆ ಇಲ್ಲಿ ಒಂದು ಗಣೇಶನ ಸಿಕ್ಕಾಪಟ್ಟೆ ಒಂದು ಸೆಲೆಬ್ರೇಷನ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ವರ್ಷ ವರ್ಷಕ್ಕಿಂತ ಸಿಕ್ಕಾಪಟ್ಟೆ ಒಂದು ಗ್ರ್ಯಾಂಡ್ ಆಗಿರುತ್ತೆ. ಹಾಗಾಗಿ ಸರ್, ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅಂತ. ಓಕೆ ಸರ್, ಇವಾಗ ಎಷ್ಟು ವರ್ಷದಿಂದ ಚಾಮುಂಡಿ ನಗರದಲ್ಲಿ ಗಣೇಶ ಆಚರಣೆ ಮಾಡ್ತಿದ್ದೀರಾ ಅಂತ?
ಇದು 34ನೇ ವರ್ಷ.
ಓಕೆ.
ಪ್ರತಿ ವರ್ಷನೂ ಇದು ನೀಲಕಂಠೇಶ್ವರ ದೇವಸ್ಥಾನ. ದೇವಸ್ಥಾನ ಭಾಗದಲ್ಲಿ ಪ್ರತಿ ವರ್ಷನೂ ಒಳಗಡೆ ಸ್ಥಾಪನೆ ಮಾಡ್ತೀವಿ. ಈಗ 34ನೇ ವರ್ಷ ಆಗ್ತಾ ಇದೆ. ಪ್ರತಿ ವರ್ಷನೂ ವಿವಿಧ ವಿವಿಧ ರೀತಿಯಲ್ಲಿ ಸೆಟ್ಗಳನ್ನ ಅರೇಂಜ್ ಮಾಡಿ ಜನರಿಗೆ ಒಂದು ವಿಶೇಷತೆಯನ್ನು ತೋರಿಸೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಓಕೆ, ನಾನು ಅದೇ ಹೇಳಕ್ ಬಂದೆ. ಏನಪ್ಪ ಅಂದ್ರೆ ನಾವು ಚಿಕ್ಕವರಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಇಲ್ಲಿ ಒಂದು ಗಣೇಶನ ಸಿಕ್ಕಾಪಟ್ಟೆ ಒಂದು ಏನ್ ಹೇಳ್ಬೋದು, ವಿಜೃಂಭಣೆಯನ್ನ ತುಂಬಿರುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇಲ್ಲಿ ಸ್ಥಳೀಯರೆಲ್ಲ ನಿಮ್ಗೆ ಹೇಗೆ ಸಹಕರಿಸ್ತಿದಾರ ಅಂತ?
ಬಹಳ ಬಹಳ ನಮಗೆ ಎಂಕರೇಜ್ ಮಾಡ್ತಾ ಇದ್ದಾರೆ. ಎಕ್ಸ್ಪೆಷಲಿ ಅವ್ರಿಗೆ ನೋಡೋದಕ್ಕೆ ಖುಷಿ ಆದ್ರೆ ಮಾತ್ರ ನಾವು ಈ ರೀತಿ ಎಲ್ಲ ಒಂದು ಮುಂದೆ ಏನಾದರೂ ಮಾಡೋದಕ್ಕೆ ನಮಗೂ ಖುಷಿ ಆಗತ್ತೆ. ಅದಕ್ಕೆಲ್ಲ ಕಾರಣ ಅವರೇ. ತುಂಬಾ ಭಕ್ತಾದಿಗಳು ಬರ್ತಾರೆ. ನಾವು ಮಾಡಿರೋ ಪ್ರತಿಯೊಂದು ವಿಶೇಷತೆಗಳು ನೋಡಿ ಎಂಜಾಯ್ ಮಾಡ್ತಾರೆ. ಅದೇ ನಮಗೆ ಬೆನ್ನು ತಟ್ಟೋ ಥರ ಆಗುತ್ತೆ ನಮ್ಗೆ. ಅದೇ ರೀತಿ ನಾವು ವಿಶೇಷವಾಗಿ ಪ್ರತಿ ವರ್ಷ ಒಂದು, ಈ ವರ್ಷ ಒಂದು ಕಾನ್ಸೆಪ್ಟ್, ಈ ವರ್ಷ ಇದ್ದಿದ್ದು ಬರೋ ವರ್ಷ ಇರುತ್ತೆ, ಆ ರೀತಿ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಅದೇ ಈಗ ಏನಪ್ಪಾ ಅಂತಂದ್ರೆ ತುಂಬಾನೇ ನಾನು ಅದೇ ಹೇಳಿದ್ನಲ್ಲ ಅವಾಗ, ತುಂಬಾ ಚಿಕ್ಕವರಿಂದ ನೋಡ್ಕೊಂಡ್ ಬರ್ತಾ ಇದೀವಿ. ಅಂದ್ರೆ ಬೇರೆ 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 ತರ ಡೆಕೋರೇಷನ್ ಎಲ್ಲ ಮಾಡ್ತಾ ಇರ್ತೀರಾ. ಇದೆಲ್ಲ ಹೇಗೆ ಒಂದು ಪ್ರಿಪರೇಷನ್ ಮಾಡ್ಕೊಳ್ತೀರಾ ಅಂತ ನೀವು?
ಇದೆಲ್ಲ ಒಂದು 3 ತಿಂಗಳು ಮುಂಚೆನೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಈ ಪ್ರೋಸೆಸ್ ಏನೇನು ಮಾಡಬೇಕು, ಹೇಗೆಲ್ಲ ನೆಕ್ಸ್ಟ್ ಸೆಟ್ ಯಾವ ರೀತಿ ಆಗಬೇಕು, ಈ ನಮ್ಮ ಜೂನಿಯರ್ಸ್ ಟೀಮ್ ಇದೆ, ತುಂಬಾನೇ ಯೋಚನೆಗಳು ಮಾಡಿ ಈ ರೀತಿನೇ ಮಾಡಬೇಕು, ಈ ರೀತಿ ಆದರೆ ಚೆನ್ನಾಗಿರುತ್ತೆ ಅಂತಂದು, ಮತ್ತೆ ಈ ಸೆಟ್ ಹಾಕೋರ್ನ ಒಂದ್ಸರಿ ಮೀಟ್ ಮಾಡಿ ಅವ್ರ ಅಭಿಪ್ರಾಯಗಳು ತಗೊಂಡು ಈ ರೀತಿ ಡಿಸೈನ್ ಬರಬೇಕು ಅಂತಂದು ಮುಂಚೆನೆ ಒಂದು 3 ತಿಂಗಳಿಂದನೇ ರೆಡಿ ಆಗ್ತಾರೆ.
ಓಕೆ, ಏನಪ್ಪಾ ಅಂತಂದ್ರೆ ಚಾಮುಂಡಿ ನಗರ ಅಂತಂದ್ರೆ ಸುತ್ತಮುತ್ತ ಎಷ್ಟು ಒಂದು 15-20 ಗಣೇಶ ಕೂರ್ಸಾರ ಅಂತಾನೆ ಹೇಳ್ಬೋದು. ಎಲ್ಲ ಗಣೇಶನು ಒಂದೇ ಸರಿ ವಿಸರ್ಜನೆ ಮಾಡಕ್ಕೆ ತಗೊಂಡು ಹೋಗ್ತಾರೆ. ಅದೆಲ್ಲ ಹೇಗಿರುತ್ತೆ ಅಂತ?
ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಒಂಥರ ಜಾತ್ರೆ ಇದ್ದ ಹಾಗಿರುತ್ತೆ. ಒಂದೊಂದು ಗಣೇಶನ ತಗೊಂಡು ಹೋಗೋದ್ರಲ್ಲಿ ಅಷ್ಟು ಉಲ್ಲಾಸ ಇದು ಕೊಡಲ್ಲ. ಒಂದೇ ಸರಿ 10 ತೇರುಗಳು ಹೋಗ್ತಾ ಇದ್ರೆ ನೋಡೋರ್ ಕಣ್ಣಿಗೂ ತುಂಬಾ ವಿಶೇಷತೆ ಇರುತ್ತೆ. ಒಂದೇ ಸರಿ ಎಲ್ಲಾ ಗಣಪತಿಗಳನ್ನ ವೀಕ್ಷಣೆ ಮಾಡ್ಬೋದು. ಒಬ್ಬೊಬ್ರು ಒಂದೊಂದು ರಥೋತ್ಸವ, ಒಂದೊಂದು ವಿಶೇಷ ರೀತಿಯಲ್ಲಿ ರಥೋತ್ಸವ ಮಾಡ್ತಾ ಇರ್ತಾರೆ. ಆ ವಿಶೇಷ ರಥೋತ್ಸವಗಳನ್ನು ವೀಕ್ಷಣೆ ಮಾಡ್ಬೋದು. ಹಾಗಾಗಿ ನಾವು ಒಂದೇ ಸರಿ ತಗೊಂಡೋದ್ರೆ ಒಂಥರ ಜಾತ್ರೆ ಇದ್ದಾಗಿರುತ್ತೆ, ನೋಡೋರ್ ಕಣ್ಣಿಗೂ ಒಂದ್ ಸ್ವಲ್ಪ ಚೆನ್ನಾಗಿರುತ್ತೆ.
ಅದೇ ಈಗ ನೀವು ಎಷ್ಟು ದಿವಸ ಇದನ್ನ ಸೆಲೆಬ್ರೇಷನ್ ಮಾಡ್ತೀರಾ?
3 ದಿವಸ.
ಅಂತಂದ್ರೆ ಯೂತ್ ಮುಂದೆ ಬಂದ್ಬಿಟ್ಟು ಯಾವುದಕ್ಕೂ ಮುಂದೆ ಬರಲ್ಲ. ಬಟ್ ನೀವು ಒಂದು ಯೂತ್ ಕಟ್ಕೊಂಡು ಇಷ್ಟೊಂದು ಗಣೇಶದ್ದು ಸೆಲೆಬ್ರೇಷನ್ ಮಾಡ್ತಿದ್ದೀರಾ ಅಂತಂದ್ರೆ ಹೇಗೆ ಎಲ್ಲ ಎಲ್ಲರೂ ಬಂದ್ಬಿಟ್ಟು ಸಹಕಾರ ಕೊಡ್ತಾರ ಅಂತ?
ನೀವು ತಪ್ಪು ತಿಳ್ಕೊಂಡಿದ್ದೀರಿ. ನಾವು ಯೂತ್ ಕಟ್ಟಿಲ್ಲ, ಯೂತ್ ನಮ್ಮನ್ನ ಇದು ಮಾಡ್ತಾ ಇದಾರೆ, ಎಂಕರೇಜ್ ಮಾಡ್ತಾ ಇದಾರೆ.
ಓಕೆ.
ಎಷ್ಟು ಹುಡುಗರಿದ್ದಾರೆ ಅಂದ್ರೆ, ಈ ಗಣೇಶ ಹಬ್ಬ ಬಂತಂದ್ರೆ ತಮ್ಮ ವೈಯಕ್ತಿಕ ದುಡಿಮೆ ಏನಿದೆ ಫಸ್ಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಿ ರೆಡಿ ಮಾಡಿಕೊಂಡು ಆಮೇಲೆ ಚಂದ ವಸೂಲಿ ಅನ್ನೋದು ಮಾಡ್ತಾರೆ.
ಹೌದು.
ಫಸ್ಟ್ ಅವ್ರು ರೆಡಿ ಮಾಡ್ಕೋತಾರೆ. ಇನ್ ಕೇಸ್ ಚಂದ ವಸೂಲಿ ಎಷ್ಟು ಕಮ್ಮಿ ಆದ್ರೂ ಅವರ ಮನಸ್ ಸ್ಟ್ರೆಂತ್ ಇದೆಯಲ್ಲ, ದುಡ್ಡು ಇಷ್ಟು ಹಾಕ್ಲೇಬೇಕು, ನಾವು ಇಷ್ಟು ಬಡ್ಜೆಟ್ ಇದೆ, ಇಷ್ಟು ರೆಡಿ ಮಾಡ್ಕೋಬೇಕು ಅನ್ನೋ ಯೋಚನೆ ಅವ್ರಿಗೆ ಗಟ್ಟಿ ಇರೋದ್ರಿಂದನೇ ಅವರು ಪ್ರತಿ ವರ್ಷ ಒಂದು ವಿಶೇಷತವಾಗಿ ಮಾಡ್ತಾರೆ, ಪ್ಲಸ್ ಸಕ್ಸಸ್ಫುಲ್ ಆಗಿ ಮಾಡ್ತಾರೆ.
ಓಕೆ.
ನಮ್ಮಿಂದ ಯೂತ್ ಅಲ್ಲ, ಯೂತ್ ನಮ್ಮನ್ನ ಸ್ಟ್ರಾಂಗ್ ಮಾಡ್ತಾರೆ.
ಓಕೆ. ಇನ್ನೊಂದು ಏನಪ್ಪ ಅಂತಂದ್ರೆ ತುಂಬಾ ಜನ ಯೂತ್ ಅಲ್ಲಿ ಒಗ್ಗಟ್ಟಿರಲ್ಲ. ನೀವು ಆ ಥರ ಒಂದು ಮಾಡ್ತಿದ್ದೀರಾ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ಏನ್ ಹೇಳ್ತೀರಾ?
ಹೌದು, ನಮ್ಮ ಈ ಬಳಗದಲ್ಲಿ, ವಿನಾಯಕ ಗೆಳೆಯರ ಬಳಗದಲ್ಲಿ ಅಂತ ಯುವಕರಿದ್ದಾರೆ.
Okay.
ಎಲ್ಲ ತುಂಬಾ ಒಳ್ಳೆ ಮನೋಭಾವನೆ ಇರುವಂತ ಯುವಕರು, ಯಾವುದೇ ಒಂದು ಕೆಟ್ಟ ಅಭ್ಯಾಸಗಳಿಲ್ದಿರೋದು. ಇಲ್ಲಿನ ಗಣೇಶ ವಿಶೇಷತೆ ಅಂದ್ರೇನೆ ಡಿಸಿಪ್ಲಿನ್, ತುಂಬಾನೇ ಡಿಸಿಪ್ಲಿನ್. ಒಂದು ಈ ಗಣೇಶ ಬೇರೆ ಕಡೆ ಎಲ್ಲಾದರೂ ಮಾಡೋದು ನೋಡಿದ್ರೆ ನಿಮಗೆ ಅವರ ಏನ್ ಹ್ಯಾಬಿಟ್ಸ್ ಏನಿರುತ್ತೆ ಎಲ್ಲ ಆಚೆ ಬರುತ್ತೆ ಆ ಟೈಮಲ್ಲಿ. ಇಲ್ಲಿ ಆ ರೀತಿ ಇರಲ್ಲ. ವಾಲಂಟ್ರೀಸ್ ಆಗಿ ಎಲ್ಲ ರೀತಿ ಸೇಫ್ ಅಂಡ್ ಸೆಕ್ಯೂರಿಟಿ ನೋಡಿಕೊಂಡು ದೇವಸ್ಥಾನ ಪೂಜೆಯಿಂದ ವಿಧಿವಿಧಾನವಾಗಲಿ ನೀಟಾಗಿ ಮಾಡ್ಕೊಂಡು ಹೋಗುವಂಥ ಹುಡುಗರು. ಅದಕ್ಕೆ ಅವರಲ್ಲಿ ಯೂನಿಟಿ ಇನ್ನೂ ಬೆಳ್ಕೊಂಡು ಹೋಗ್ತದೆ. ತುಂಬ ಖುಷಿ ಆಗುತ್ತೆ ಅವ್ರನ್ನ ನೋಡಿದ್ರೆ.
Thank you so much sir. Video ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.